ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಮತ್ತು ತಮಿಳ್ ತಲೈವಾಸ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ ಗುರು. ನಮ್ಮ ಬೆಂಗಳೂರು ಬುಲ್ಸರು ಯಾವ ರೀತಿ ನಾವು ಊಹೆ ಮಾಡ್ಕೊಂಡಿದ್ದೆವು ಹಳೆ ವರ್ಷ 2023ರ ಗೆಲುವಿನಿಂದ ಮುಗಿಸ್ತಾರೆ ಅಂತ, ಅದೇ ರೀತಿ ಆಟ ಆಡಿದ್ರೆ ಅಂತ ಹೇಳಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳಬೇಕು ಗುರು. ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ತಮಿಳ್ ತಲೈವಾಸು ಸ್ಟಾರ್ಟಿಂಗ್ದಲ್ಲೂ ಕೂಡ ಲೀಡಲ್ಲಿತ್ತು. ಆನಂತರ ನಿಧಾನವಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಲೀಡ ಕಳೀತು ಅಂತ ಹೇಳಬೇಕು. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಭರತ್ ಅವರು ಸಖತ್ತಾಗಿ ಆಡಿದ್ರು ಅಂತ ಹೇಳಬೇಕು. ವಿಕಾಸ್ ಕೊಂಡ್ಲ ಆಡಿದ್ರು ಅಂತ ಹೇಳಬೇಕು ಗುರು. ನೀರಜ್ ಎಲ್ಲ ಆಟಗಾರರು ಆಡಿದ್ರು ಅಂತ ಹೇಳಬೇಕು. ಮತ್ತು ಟ್ಯಾಕಲಲ್ಲಿ ಆಗಿರ್ಬೋದು ಸೌರಭ್ ಕೂಡ ಚೆನ್ನಾಗಿ ಆಡಿದ್ರು. ಎರಡು ತಂಡಗಳು ರೈಡಿಂಗ್ ಪಾಯಿಂಟ್ ತಗೊಂಡು ಅಂತಂದ್ರೆ ಸೇಮ್ ಸೇಮ್ ಈಕ್ವಲ್ ಆಗಿತ್ತು ಅಂತ ಹೇಳಬೇಕು. 20-21 20 ರೈಡಿಂಗ್ ಪಾಯಿಂಟ್ ಅಂತ ಹೇಳಬೇಕು. ಟ್ಯಾಕಲ್ ಪಾಯಿಂಟು ಕೂಡ ಈಕ್ವಲ್ ಆಗಿ ಇತ್ತು ಅಂತ ಹೇಳಬೇಕು. ಆದರೆ ಎಕ್ಸ್ಟ್ರಾಸ್ ಮೇನ್ ಆಯಿತು ಅಂತ ಹೇಳಬೇಕು. ಅಲ್ಲಿ ಗೇಮ್ ಚೇಂಜ್ ಆಯಿತು ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೆ ರೀತಿಯ ಆಟ ಆಡ್ತೀವಿ ಇವತ್ತ ಪಂದ್ಯ ಮಾತ್ರ ಅಂತ ಹೇಳಬೇಕು. ಅದಕ್ಕೆ ಮೇನ್ ಕಾರಣ ನಮ್ಮ ಭಾರತ ಸೂಪರ್ 10 ಕೂಡ ಮಾಡ್ಕೊಂಡ್ರು ಅಂತ ಹೇಳಬೇಕು. ಸಖತ್ತಾಗಿ ಆಡಿದ್ರು ಅಂತ ಹೇಳಬೇಕು ನಮ್ಮ ಬೆಂಕಿ ಮ್ಯಾನ್ ಭರತ್ ಅಂತ ಹೇಳ್ತೀನಿ ಗುರು. ಇದೇ ರೀತಿ ಮುಂದೆ ಬರೋ ಮ್ಯಾಚ್ಗಳೆಲ್ಲ ರೀತಿ ಆಡಲಿ ಗುರು ಮತ್ತು ಗೆಲ್ಲಿ ಅಂತ ಬಯಸೋಣ ಗುರು. ನಮ್ಮ ನೇಮಸ್ತ್ರದ ಅದು ಕೂಡ ಮತ್ತು ತಮಿಳ್ ತಲೈವಾಸ್ ನಮ್ಮ ರೆಕಾರ್ಡ್ ಯಾವ ರೀತಿ ಇದೆ, ಒಂದು ಮ್ಯಾಚು ಎರಡೇ ಮ್ಯಾಚ್ ಅವ್ರಿಗೆ ಗೆದ್ದಿರೋದು, 10 ಮ್ಯಾಚ್ 12 ಮ್ಯಾಚ್ ಆಡಿ ಈಗ 13 ಮ್ಯಾಚ್ ಆಡಿ ಎರಡೇ ಮ್ಯಾಚ್ ಅಂತ ಹೋಗುತ್ತೆ ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ 11 ಮ್ಯಾಚ್ನ ಗೆದ್ದಿದೆ ಅಂತ ಹೇಳ್ಬೇಕು ತಮಿಳ್ ತಲೈವಾಸ್ ಮೇಲೆ. ನಮ್ಮ ನೇಮಸ್ತ್ರದ ಏನು ರೆಕಾರ್ಡ್ಸ್ ಇದೆ ಅದೇ ದಾಖಲೆ ಮುಂದುವರಿಯುತ್ತೆ ಅಂತ ಹೇಳಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳಬೇಕು. ಇದೇ ರೀತಿ ಕಂಟಿನ್ಯೂ ಮಾಡಿ ಈ ವರ್ಷ ಕೂಡ, ಇನ್ನು ಹೊಸ ವರ್ಷನೂ ಕೂಡ ಚೆನ್ನಾಗಿ ಗೇಮ್ ಚೇಂಜ್ ಆಗಲಿಂದ ನಮ್ಮ ಬೆಂಗಳೂರು ಬುಲ್ಸ್ ಬದಲಾಗಲಿ ಅಂತ ಬಯಸೋಣ ಗುರು. ಇಲ್ಲಿಂದ ಗೆಲ್ತ್ಕೊಂಡು ಹೋಗಿ ನಮ್ಮ ಬೆಂಗಳೂರು ಬುಲ್ಸರು ಟೇಬಲ್ ಮೇಲೆ ಕೋಲ್ ಇನ್ನೂ ಚಾನ್ಸ್ ಐತೆ ಕಬಡ್ಡಿಲಿ ಏನೋ ಗುರು, ಇನ್ನೂ ಚಾನ್ಸ್ ಚೆನ್ನಾಗಿ ಐತೆ ನಮ್ಮ ಬೆಂಗಳೂರು ಬುಲ್ಸರ್ಗೆ. ಇನ್ನು ಮುಂದೆ ಪಾಯಿಂಟ್ಸ್ ಟೇಬಲ್ ರನ್ ರೇಟ್ ಅಂತ ಮ್ಯಾಟ್ರ್ ಬರದೆ ಚೆನ್ನಾಗಿ ಗೆಲ್ಲ ಅಂತ ಬಯಸೋಣ ಗುರು. ನೀವೇ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್.